ಹಾಯ್ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ Meghana Channel ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತಿನ ರೆಸಿಪಿಯಲ್ಲಿ ನಿಮಗೋಸ್ಕರ ಮೂರು ಹೆಲ್ತಿ ಡ್ರಿಂಕ್ಸ್ ತಗೊಬಂದಿದ್ದೀನಿ. ಫಸ್ಟು ಮೊದಲನೇದಾಗಿ ನೋಡಿ, ಇಲ್ಲಿ ಟೊಮೊಟೊ ಜ್ಯೂಸ್ ಮಾಡಿದ್ದೀನಿ. ಇನ್ ಕೇಸ್ ನಮ್ಮ ಮನೆಯಲ್ಲಿ ಲೆಮನ್ ಇಲ್ಲ, ಯಾರಾದರೂ ನಮ್ಮ ಮನೆಗೆ ಗೆಸ್ಟ್ ಬಂದಿರ್ತಾರೆ, ಸೊ ಆ ಟೈಮಲ್ಲಿ ಈ ಥರ ಕೂಡ ಮಾಡ್ಕೋಬೋದು. ನಾವು ಕೂಡ ಇದೇ ರೀತಿಯಾಗಿ ಮಾಡ್ಕೋಬೋದು. ಇಲ್ಲಿ ಬಂದು ಜಿಂಜರ್ ಲೆಮನ್ ಜ್ಯೂಸ್ ಮಾಡಿದ್ದೀನಿ. ಇದು ಗ್ಯಾಸ್ಟ್ರಿ ಆಸಿಡಿಟಿ ಪ್ರಾಬ್ಲಮ್ಗೆ ಮತ್ತು ಪಿತ್ತಕ್ಕೆಲ್ಲ ತುಂಬಾ ಒಳ್ಳೆಯದು, ನಮಗೆ ಎಷ್ಟೋ ಎನರ್ಜಿ ಕೊಡೋ ಅಂಥ ಎರಡನೇ ಡ್ರಿಂಕ್ಸು. ಇಲ್ಲಿ ಮೂರನೇದು ಬಂದು ನಿಮಗೆ ಲೆಮನ್ ಪಂಚು. ಇಷ್ಟು ಮೂರು ಒಳ್ಳೆ ರೆಸಿಪಿನ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಗೊತ್ತಾ? ಬನ್ನಿ ಇವಾಗ ಇದನ್ನು ಯಾವ ರೀತಿ ಮಾಡೋದು ಅಂತ ಇವತ್ತಿನ ರೆಸಿಪಿಯಲ್ಲಿ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಹತ್ತರಿಂದ ಹದಿನೈದು ಆಗುವಷ್ಟು ಏಲಕ್ಕಿನ ತೊಗೊಂಡಿದ್ದೀನಿ. ನೀವು ಈ ಥರ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ. ಸೊ ಈ ಥರ ಪೌಡ್ರ್ ಮಾಡಿಕೊಂಡು ನೀವು ಏರ್ಟೈಟ್ ಕಂಟೆಂಟ್ ಬಾಕ್ಸಲ್ಲಿ ಇಡೋದ್ರಿಂದ ನಿಮಗೆ ಒಂದು ತಿಂಗಳ ಕಾಲವರೆಗೂ ಹಾಗೆ ಇರುತ್ತೆ. ಅದೇ ಯಾವುದೇ ಕಾರಣಕ್ಕೂ ನೀವು ತೇವೆ ಮಾಡೋಕ್ಕೆ ಹೋಗ್ಬಾರ್ದು. ಇವಾಗ ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ಶುಗರ್ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈಗ ನಮಗೆ ಪೌಡ್ರ್ ರೆಡಿಯಾಗಿದೆ. ಅವಾಗಿಂದ ಆವಾಗ ನಾವು ಕುಟ್ಟಿ ಪುಡಿ ಮಾಡೋಕ್ಕಿಂತ ನೋಡಿ ಈ ಥರ ಮಾಡಿದ್ರೆ ನಿಮಗೂ ಈಸಿ ಆಗುತ್ತೆ ಮತ್ತು ಬೇಗನೂ ಮಾಡ್ಕೋಬೋದು. ಒಂದು ಹಾಫ್ ಟೀ ಸ್ಪೂನ್ ನಾವು ಯಾವಾಗಾದ್ರೂ ಜ್ಯೂಸ್ ಮಾಡಿದಾಗ ಈ ಥರ ಹಾಕ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ. ನೋಡಿ, ಮೊದಲಿಗೆ ನಾನು ಜಿಂಜರ್ ಲೆಮನ್ ಜ್ಯೂಸ್ ತೋರಿಸ್ತಾ ಇದ್ದೀನಿ. ಫಸ್ಟ್ ಅದಕ್ಕೆ ಏನು ಮಾಡ್ಕೊಳ್ಳೋಣ ಅಂತಂದರೆ, ನೋಡಿ ಒಂದು ಕಾಲು ಇಂಚ್ ಆಗುವಷ್ಟು ನಾನು ಇಲ್ಲ ಶುಂಠಿನ ತಗೊಂಡು ಈ ಥರ ಕುಟಾಣಿಯಲ್ಲಿ ಜಜ್ಜಿ ಜಜ್ಜಿಟ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಈ ಥರ ಇದನ್ನು ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ. ನೋಡಿ, ಸ್ಟವ್ ಹಚ್ಕೊಂಡು ಒಂದು ಬೌಲಲ್ಲಿ ಒಂದು ಕಾಲು ಗ್ಲಾಸ್ ಆಗುವಷ್ಟು ನಾನು ಇಲ್ಲಿ ನೀರು ಹಾಕಿದ್ದೀನಿ. ಫಸ್ಟೇ ನಾನು ಆಲ್ರೆಡಿ ಇದನ್ನು ಕುದಿಯೋಕೆ ಇಟ್ಟಿದ್ದೀನಿ. ಈಗ ಇದು ಏನು ಮಾಡ್ತಾಯಿದ್ದೀನಿ ಅಂದರೆ ಜಜ್ಜಿರೋ ಶುಂಠಿನ ಇದರಲ್ಲಿ ಹಾಕ್ತಾ ಇದ್ದೀನಿ. ಬೇಕು ಅಂತಂದರೆ ನೀವು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಜಾಸ್ತಿ ಮಾಡಿಕೊಂಡು ಸ್ಟೋರ್ ಇಟ್ಕೊತೀನಿ ಅನ್ನೋದಾದರೆ ನೀವು ಮಿಕ್ಸಿನಲ್ಲಿ ಸೇಮ್ ಇದೇ ಥರ ಪೇಸ್ಟ್ ಮಾಡಿಕೊಂಡು ರಸನ ತೆಗೆದಿಟ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ, ಸೊ ಅದಕ್ಕೋಸ್ಕರ ಇವಾಗ ನೀರು ಹಾಕಿ ಕುದಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಈ ಶುಂಠಿಯಿಂದ ನಮಗೆ ಏನೆಲ್ಲ ಲಾಭಗಳಿದೆ ಅಂತಂದರೆ ಪಿತ್ತಕ್ಕೊಳ್ಳೋದು ಮತ್ತು ಆಸಿಡಿಟಿ ಪ್ರಾಬ್ಲಮ್ ಇರೋರಿಗೆ ಇದು ಒಳ್ಳೆ ರಾಮಬಾಣ. ಮತ್ತು ಡೈಜೆಷನ್ ಆಗಲ್ಲ. ಎಲ್ಲಾದರೂ ಸಪೋಸ್ ನಾನ್ ವೆಜ್ ಊಟ ಮಾಡಿ ಬಂದು ಬಂದಿರ್ತೀವಿ, ಈ ಥರ ನೀವು ಮಾಡ್ಕೊಂಡು ಕುಡಿಯೋದ್ರಿಂದ ನಿಮಗೆ ಜಸ್ಟ್ ಒಂದು ಐದು ನಿಮಿಷದಲ್ಲಿ ನಿಮಗೆ ರಿಲ್ಯಾಕ್ಸ್ ಆಗುತ್ತೆ ಮತ್ತು ಡೈಜೆಷನ್ ಕೂಡ ಒಳ್ಳೆ ಡೈಜೆಷನ್ ಆಗುತ್ತೆ. ನೋಡಿ, ಇವಾಗ ಇದು ಅರ್ಧ ಭಾಗ ಅಷ್ಟು ಕುದಿಸ್ಕೋಬೇಕು ಅಂತಲೇ ಸಪೋಸ್ ನಾವು ಒಂದು ಗ್ಲಾಸ್ ನೀರು ಹಾಕಿರ್ತೀವಿ, ಒಂದು ಅರ್ಧ ಭಾಗ ಅಷ್ಟು ಮಾಡಿಕೊಂಡ್ರೆ ಸಾಕು. ಇವಾಗ ಇದು ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈಗ ಜ್ಯೂಸ್ ಮಾಡೋದಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ನಾನೆಲ್ಲ ಮೂರೂ ಒಂದೊಂದು ಗ್ಲಾಸಲ್ಲಿ ಚಿಕ್ಕ ಮೆಜರ್ಮೆಂಟಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರು ತೊಗೊಂಡಿದ್ದೀನಿ, ಈ ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಇಲ್ಲಿ ನಾನು ಒಂದು ಗ್ಲಾಸಿಗೆ ಈ ಜಿಂಜರು ಲೆಮನ್ ಯೂಸ್ ಮಾಡ್ತಾ ಇದ್ದೀನಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಇದಕ್ಕೆ ಸ್ವೀಟ್ ಜಾಸ್ತಿ ಇರಬೇಕು, ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ.
ನಾವು ಇವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀವಲ್ಲ ಏಲಕ್ಕಿ ಸಕ್ಕರೆ, ಸೊ ಇದನ್ನು ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ನೋಡಿ, ಈಗ ಒಂದು ಅರ್ಧ ಲೆಮನ್ ಆಗುವಷ್ಟು ಇದರಲ್ಲಿ ಹಿಂಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಗೆ ಚೆನ್ನಾಗಿರುತ್ತೆ ಇದು. ನೋಡಿ, ಇಲ್ಲಿ ನಾನು ಶುಂಠಿನ ಬೇಯಿಸಿಟ್ಕೊಂಡಿದ್ದೀನಲ್ಲ, ಆ ಜ್ಯೂಸ್ನ ನಾನು ಜಸ್ಟ್ ಒಂದು ಸ್ಪೂನ್ ಅಷ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನಮಗೆ ಜಿಂಜರ್ ಲೆಮನ್ ಜ್ಯೂಸು ರೆಡಿಯಾಗಿದೆ. ತುಂಬಾ ಟೇಸ್ಟಿಗೆ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ ಕೇಸ್ ಸಕ್ಕರೆ ಕಮ್ಮಿ ಅನ್ಸಿದ್ರೆ ಬೇಕಾದ್ರೆ ಒಂದು ಸ್ಪೂನ್ ಅಷ್ಟು ಸಕ್ಕರೆ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಕೋಲ್ಡ್ ವಾಟರ್ ಯೂಸ್ ಮಾಡಿದ್ದೀನಿ. ಫ್ರೆಂಡ್ಸ್, ಇವಾಗ ಎರಡನೇ ಜ್ಯೂಸ್ ಬಂದು ನಿಮಗೆ ಟೊಮೊಟೊ ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಈ ಸಮ್ಮರಲ್ಲಿ ಲೆಮನ್ ಎಲ್ಲ ತುಂಬಾನೇ ಕಾಸ್ಟ್ಲಿ ಇರುತ್ತೆ. ಸೊ ಇವಾಗ ಯಾರಾದರೂ ನಮ್ಮ ಮನೆಗೆ ಗೆಸ್ಟ್ ಬಂದರು, ನಿಂಬೆಹಣ್ಣಿರಲ್ಲ, ಇಲ್ಲ ಎಮರ್ಜೆನ್ಸಿಗೆ ನಮಗೆ ಬೇಕು ಅಂತ ಅಂದಾಗ ನಾವು ಈ ನಾಟಿ ಟೊಮೊಟೊನ ಯೂಸ್ ಮಾಡಿಕೊಂಡು ಜ್ಯೂಸ್ ಮಾಡ್ಕೋಬೋದು. ತುಂಬಾನೇ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಆದರೆ ಈ ಜ್ಯೂಸ್ಗೆ ನಾಟಿ ಟೊಮೊಟೊನೇ ಯೂಸ್ ಮಾಡ್ಕೋಬೇಕು. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ದೇಹಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ನೋಡಿ, ಇಲ್ಲಿ ನಾನು ಸೇಮ್ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಇಲ್ಲಿ ನಾನು ಐಸ್ ವಾಟರ್ ಹಾಕ್ತಾ ಇದ್ದೀನಿ. ನೋಡಿ, ಇದಕ್ಕೂ ಅಷ್ಟೇ ನಾನು ಸೇಮ್ ಮೆಜರ್ಮೆಂಟಲ್ಲಿ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾಟಿ ಟೊಮೊಟೊ ಯೂಸ್ ಮಾಡೋದ್ರಿಂದ ಫ್ಲೇವರ್ ಚೆನ್ನಾಗಿರಲಿ ಅಂತ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ನಾನು ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ನಾಟಿ ಟೊಮೊಟೊನೇ ಸ್ವಲ್ಪ ಹಣ್ಣಾಗಿರೋದು ಈ ರೀತಿಯಾಗಿ ತಗೋಬೇಕು. ಇದನ್ನು ಸೆಂಟ್ರಲ್ಲಿ ಈ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ನಮಗೆ ಪಲ್ಪ್ ಬರುತ್ತೆ. ಬರೀ ನಾವು ಪಲ್ಪ್ ಮಾತ್ರ ಯೂಸ್ ಮಾಡಬೇಕು, ಟೊಮೊಟೊ ಯೂಸ್ ಮಾಡೋಕೆ ಹೋಗ್ಬಾರ್ದು. ನೋಡಿ, ಈ ಥರ ಚೆನ್ನಾಗಿ ಇದರಲ್ಲಿರೋ ಪಲ್ಪ್ ಎಲ್ಲ ಈ ಥರ ತಗೋಬೇಕು. ನೋಡಿ, ನಾನು ತಗೊಂಡಿರೋ ಮೆಸರ್ಮೆಂಟ್ಗೆ ಒಂದು ಆಲ್ರೆಡಿ ನಾನು ಇದು ಮಾಡಿದ್ದೀನಿ, ಸ್ವಲ್ಪ ಕಮ್ಮಿ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇನ್ನೊಂದು ಚಿಕ್ಕದನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಇದರಲ್ಲಿರೋ ಪಲ್ಪೆಲ್ಲ ತಗೊಂಡಿದ್ದೀನಿ. ಈ ಥರ ಟೊಮೊಟೊ ನೋಡಿ, ಒಂಚೂರು ಇಲ್ಲ ಪಲ್ಪು, ಈ ಥರ ತಗೋಬೇಕು. ಇವಾಗ ಈ ಟೊಮೊಟೊನ ವೇಸ್ಟಾಗಿ ಬಿಸಾಕ್ತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈಗ ನಮಗೆ ಟೊಮೊಟೊ ಜ್ಯೂಸು ಎರಡನೇ ಜ್ಯೂಸ್ ಕೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ. ಇದು ಸೇಮ್ ನಾವು ಲೆಮನ್ ಜ್ಯೂಸ್ ಯಾವ ರೀತಿ ಮಾಡ್ತೀವಿ ಆ ಜಾಗದಲ್ಲಿ ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈಗ ಮೂರನೇ ನೋಡೋಣ. ಮೂರನೇದಾಗಿ ಇಲ್ಲಿ ಶುಂಠಿ ಪುದೀನ ಯೂಸ್ ಮಾಡಿಕೊಂಡು ಲೆಮನ್ ಜ್ಯೂಸ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಲೆಮನ್ ಪಂಚ್ ಅಂತ. ನೋಡಿ, ಇಲ್ಲಿ ಒಂದು ಕಾಲು ಇಂಚ್ ಆಗೋಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ಹತ್ತು ಎಲೆ ಪುದೀನ ತೊಗೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಇದನ್ನು ಈ ಥರ ತರ್ತರಿಯಾಗಿ ಇದನ್ನು ಕುಟ್ಕೋಬೇಕು ಈ ಥರ. ನೋಡಿ, ಇವಾಗ ಈ ಥರ ತರ್ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ ಈ ಥರ ಜಜ್ಜಿಟ್ಕೊಂಡಿರೋಂಥ ಪುದೀನ ಶುಂಠಿ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಗ್ಲಾಸ್ ಆಗೋಷ್ಟು ನಾನಿಲ್ಲಿ ಕೋಲ್ಡ್ ವಾಟರ್ನ ಮಿಕ್ಸ್ ಮಾಡ್ತಾ ಇದ್ದೀನಿ.
ಇದಕ್ಕೆ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಏಲಕ್ಕಿ ಸಕ್ಕರೆನ ಮಿಕ್ಸ್ ಮಾಡಿರೋಂಥ ಮಿಶ್ರಣ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ನಿಮ್ಮ ಟೇಸ್ಟ್ ತಗ್ಗಟ್ಟಾಗೆ ಸಕ್ಕರೆನ ಹಾಕ್ಕೋಬೋದು. ಇಲ್ಲಿ ನಾನು ಸೇಮ್ ಅದೇ ಮೆಜರ್ಮೆಂಟು ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಸ್ಕ್ಯೂಸ್ ಮಾಡ್ತಾ ಇದ್ದೀನಿ ಇದ್ರ ಜ್ಯೂಸ್ನ. ನೋಡಿ, ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮೂರು ಜ್ಯೂಸು ಎಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಗೊತ್ತಾ? ಒಂದು ಸತಿ ಇದನ್ನು ನೀವು ಮನೇಲಿ ಮಾಡ್ಕೊಂಡು ಮಾಡ್ಕೊಳ್ಳಿ. ಈ ಸಮ್ಮರಲ್ಲಿ ನೀವೇ ಅವಾಗವಾಗ ಮಾಡ್ಕೋತೀರ, ಅಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ. ಮತ್ತು ನಮ್ಮ ದೇಹಕ್ಕೆ ಏನೋ ಒಂದು ಹೊಸ ಚೈತನ್ಯ ಸಿಗುತ್ತೆ. ಈಗ ಹೊರಗಡೆ ಬಿಸಿಲಿಂದ ಬಂದಿರ್ತೀವಿ, ಸೊ ಬಂದಿದ ತಕ್ಷಣ ಈ ಥರ ಜ್ಯೂಸ್ಗಳು ಒಂದು ಗ್ಲಾಸು ಕುಡಿದು ನಾವು ಒಂದು ಐದು ನಿಮಿಷ ರಿಲ್ಯಾಕ್ಸ್ ಮಾಡಿದ್ರೆ ನಮ್ಮ ದೇಹಕ್ಕೆ ಕೂಡ ಎಷ್ಟೋ ಎನರ್ಜಿ ಬಂದಂಗಿರುತ್ತೆ. ನೋಡಿ, ಇವಾಗ ನಮಗೆ ಪುದೀನ ಮತ್ತು ಲಮೆ ಜಿಂಜರ್ನ ಯೂಸ್ ಮಾಡ್ಕೊಂಡು ಮಾಡಿರೋವಂಥ ಜ್ಯೂಸು ರೆಡಿಯಾಗಿದೆ. ಮೂರನೇ ಜ್ಯೂಸ್ ಕೂಡ ರೆಡಿಯಾಗಿದೆ ನಮಗೆ. ಫ್ರೆಂಡ್ಸ್, ಇವಾಗ ಸರ್ವ್ ಮಾಡೋಕ್ಕೆ ಮೂರು ಗ್ಲಾಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಐಸ್ ಕ್ಯೂಬ್ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಜ್ಯೂಸ್ನ ಸರ್ವ್ ಮಾಡ್ತಾ ಇದ್ದೀನಿ. ಒಂದ್ಸತಿ ನೀವು ಕುಡಿದ್ರೆ ಇದು ವಾವ್, ಅಷ್ಟು ಟೇಸ್ಟಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತೀರ. ನೋಡಿ, ಈಗ ಇಲ್ಲಿ ಸೆಕೆಂಡ್ ಒನ್ನು ಲೆಮನ್ ಪಂಚ್ ಮಾಡಿ ಹಾಕ್ತಾ ಇದ್ದೀನಿ. ಇನ್ನೊಂದು ಲೆಮನ್ ಜ್ಯೂಸು ದಿಢೀರಾಗಿ ಮಾಡ್ಕೋಬೋದು. ನೋಡ್ರಲ್ಲ ಫ್ರೆಂಡ್ಸ್, ಮೂರು ಹೆಲ್ತಿ ಡ್ರಿಂಕ್ಸ್ ಯಾವ ರೀತಿ ಮಾಡೋದು ಅಂತ. ಖಂಡಿತವಾಗ್ಲೂ ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ಇವತ್ತು ನಾನು ಮಾಡಿರೋ ಇವತ್ತು ಮೂರು ಡ್ರಿಂಕ್ಸ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನಾನು ಮಾಡಿರೋ ಇವತ್ತು ಮೂರು ಡ್ರಿಂಕ್ಸೂ ಇಷ್ಟ ಆಗಿದೆ ಅನ್ಕೊತೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೆ ಇಂಟ್ರೆಸ್ಟಿಂಗ್ ರೆಸಿಪಿಗೆ Meghana Channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್.